ಹಾಯ್ ಹಲೋ ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರ ಅಂತ ಅಂದ್ಕೊಂಡು ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ರಿಗೂ ಕೂಡ ನಾನು ಈ ಒಂದು ವಿಡಿಯೋ ಬಗ್ಗೆ ಸಾರಿ ಕೇಳ್ತೀನಿ, ಯಾಕಂದ್ರೆ ಇದು ಹಳೆಯ ವಿಡಿಯೋ. ಯಾಕೆ ಇವಾಗ ಹಾಕಾಕತ್ತೀನಿ ಅಂತೇಳಿ ನಿಮ್ಗೆ ಮುಂದೆ ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಗೆ ಅರ್ಥ ಆಗ್ತೈತಿ. ಸೊ ನನಗೆ ಈ ವಿಡಿಯೋ ಡಿಲೀಟ್ ಮಾಡೋಕೆ ಇಷ್ಟ ಆಗಲಿಲ್ಲ. ಇದು ಒಂದು ವಿಡಿಯೋ ಏನೈತಲ್ಲ, ನಾವು ಊರಿಗೆ ಹೋಗಿಂತ ಮುಂಚೆ ಮಾಡಿದ ವಿಡಿಯೋ ನೋಡಿರಿ. ಸೊ ಅದು ನನ್ಗೆ ಅದು ಗ್ಯಾಲ್ರಿ ಒಳಗೆ ಹಂಗೆ ಇತ್ತು, ನೋಡಿರಲಿಲ್ಲ. ಬಂದಮೇಲೆ ಹಾಕ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ ನೋಡಿರಿ. ಮೊನ್ನೆ ಎಲ್ಲ ವೀಡಿಯೋ ಡಿಲೀಟ್ ಮಾಡ್ಬೇಕು, ಹಳೆ ವೀಡಿಯೋ ಎಲ್ಲ ಡಿಲೀಟ್ ಮಾಡ್ಬೇಕಾದ್ರೆ ಈ ವಿಡಿಯೋ ಸಿಕ್ತು. ಸೊ ನನ್ಗೆ ಹಾಕಿನಂತ ಅಂದ್ಕೊಂಡಿದ್ದೆ ನೋಡಿರಿ, ಬಟ್ ಅಪ್ಲೋಡ್ ಮಾಡಿರಲಿಲ್ಲ. ನನಗೆ ಡಿಲೀಟ್ ಮಾಡೋಕ್ಕೂ ಇಷ್ಟ ಇರಲಿಲ್ಲ ನೋಡಿರಿ, ಯಾಕಂದರೆ ಇದ್ರೊಳಗೆ ನನಗೊಂದು ಬೆಸ್ಟ್ ಮೆಮೊರಿ ಐತಿ. ಸೊ ಹಂಗಾಗಿ ನನಗೆ ಡಿಲೀಟ್ ಮಾಡೋಕೆ ಮನಸ್ಸಾಗಲಿಲ್ಲ, ಅದಕ್ಕೇ ಅಪ್ಲೋಡ್ ಮಾಡೀನಿ. ಸೊ ಪ್ಲೀಸ್ ಎಲ್ಲರೂ ಕೂಡ ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಯಾರು ಕೂಡ ಹಳೆ ವಿಡಿಯೋ ಅಂತೇಳಿ ಬೇಜಾರು ಮಾಡ್ಕೋಬೇಡ್ರಿ. ಪ್ಲೀಸ್ ಎಲ್ಲರೂ ಕೂಡ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ನನಗೆ ಇಷ್ಟ ಇದ್ರೊಳಗಿಂದ ಒಂದು ಮೂಮೆಂಟ್ ನನಗೆ ಭಾಳ ಇಷ್ಟ ಆಯಿತು. ಸೊ ಹಂಗಾಗಿ ನಾನು ಈ ವಿಡಿಯೋನ ಡಿಲೀಟ್ ಮಾಡ್ಲಾರ್ದನೆ ಇದಕ್ಕೆ ಅಪ್ಲೋಡ್ ಮಾಡೀನಿ. ಪ್ಲೀಸ್ ಎಲ್ಲರೂ ಕೂಡ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಬರ್ರಿ ಇವತ್ತಿನ ಈ ಒಂದು ಡೈಲಿ ಲಾಗ್ನ ಸ್ಟಾರ್ಟ್ ಮಾಡ್ಕೋತೀನಿ. ಇವಾಗ ಬೆಳಗ್ಗೆ ಎದ್ದು ಚಹಾ ಮಾಡೋದ್ರ ಮುಖಾಂತರ ಈ ಒಂದು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನೋಡಿರಿ. ಬೆಳಗ್ಗೆ ಎದ್ದು ಸ್ನಾನ, ಚಹಾ ಅದೆಲ್ಲ ಕುಡಿದು ಸ್ನಾನ ಅದೆಲ್ಲ ಮುಗೀತು. ಇವಾಗ ನಾನು ಇಲ್ಲಿ ನೋಡ್ರಿ, ಇಲ್ಲಿ ಚುರುಮುರಿ ಸುಸ್ಲ ಮಾಡಾಕತ್ತೀನಿ. ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ನೋಡಿರಿ. ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಇವಾಗ ನಾಷ್ಟನ ರೆಡಿ ಮಾಡಬೇಕು. ಇವರು ಕೂಡ ಡ್ಯೂಟಿಗೆ ಹೋಗ್ತಾರೆ. ಇವಾಗ ಇವರಿಗೆ ನಾಷ್ಟ ಮಾಡಿಕೊಟ್ಟು ನೆಕ್ಸ್ಟ್ ನನ್ನ ಒಂದು ರೊಟೀನ ಸ್ಟಾರ್ಟ್ ಆಗ್ತೈತಿ. ಇವಾಗ ನೋಡಿರಿ ಚುರುಮುರಿ ಸುಸ್ಲ ರೆಡಿ ಆಯಿತು. ಮಸ್ತ್ನಾಗೆ ಇವಾಗ ನಾಷ್ಟ ಮಾಡೋದು ನೋಡಿರಿ. ಅವ್ರಿಗೆ ಹಾಕ್ಕೊಡ್ತೀನಿ. ಅವ್ರು ತಿಂದು ಹೋದ್ಮೇಲೆ ನಾನು ಇನ್ನು ಏನು ಕೆಲಸ ಮಾಡ್ಬೇಕು ರೀ. ಅವ್ರದ್ದಷ್ಟೇ ಸ್ನಾನ ಆಗೈತಿ, ನಂದು ಇನ್ನೂ ಸ್ನಾನ ಮಾಡಬೇಕು, ಟೈಮ್ ಆಗ್ತದೆ ಅಂಥೇಳಿ ಅವ್ರಿಗಷ್ಟೇ ಮಾ ಅವ್ರಿಗೆ ಮಾಡಿಕೊಡ್ತೀನಿ. ನಾನೆಲ್ಲ ಆಮೇಲೆ ಸ್ಲೋ ಆಗಿ ಮಾಡ್ಕೋತೀನಿ. ಯಾಕಂದ್ರೆ ಬೆಳಗ್ಗೆ ಗಡಿಬಿಡಿ ಗಡಿಬಿಡಿ ಅನ್ನೋ ಇರ್ತೈತಿ. ಸೊ ಅಂಥ ಟೈಮ್ ಒಳಗೆ ನನ್ಗೆ ನಾಷ್ಟ ಮಾಡೋಕ್ಕೂ ಮದಾಗಂಗಿಲ್ಲ. ಇಲ್ಲಿ ನೋಡ್ರಿ, ನಾನು ನಾಷ್ಟ ರೆಡಿ ಮಾಡೋದ್ರಾಗೆ ನಮ್ಮ ದಕ್ಷ ಬಂದು ಏನು ಮಾಡಿ ತೋರ್ಸಮ್ಮ, ಏನು ಮಾಡಿ ತೋರ್ಸಮ್ಮ ಅಂತ ಹೇಳಕತ್ತಿದ್ಲು. ಸೊ ಆಕೆಗೆ ಇವಾಗ ನಾಷ್ಟ ಮಾಡಿ ಕೊಟ್ಟೆ ನೋಡಿರಿ. ಹಾಯ್ ಹಲೋ ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗಿದ್ದೀರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. I hope ನೀವೆಲ್ಲರೂ ಆರಾಮದೀರ ಅಂತ ಅಂದ್ಕೊಂಡು ಇವತ್ತು ಈ ಲಾಗ್ನ ಬೆಳಗ್ಗೆನ ಸ್ಟಾರ್ಟ್ ಮಾಡೀನಿ. ಇವಾಗ ನಾವು ಕಂಟಿನ್ಯೂ ಮಾಡೋಣ ಅಂತ ಬರ್ರಿ. ಬೆಳಗ್ಗೆಯಿಂದ ಮತ್ತೆ ನನಗೆ ಲಾಗ್ ಮಾತಾಡೋಕೆ ಆಗಿರಲಿಲ್ಲ. ಇವರಂತೂ ಡ್ಯೂಟಿಗೆ ಹೋದ್ರು ನೋಡ್ರಿ, ನೋಡಿರಲ್ಲ. ಚುರುಮುರಿ ಸುಸ್ಲ ಮಾಡಿದ್ದೆ, ಅವ್ರನ್ನ ತಿಂದು ಹೋದ್ರು ನೋಡ್ರಿ. ಈಗ ನಾನು ಪೂಜೆದು ಮಾಡಿದೆ. ಶೆಕಿಗೆ ಎಷ್ಟೋ ಒಂದು ಜಳಕ ಮಾಡಿ ವಿಭೂತಿ ಹಚ್ಕೊಂಡ್ರು ಒಂದು ಸ್ವಲ್ಪ ವಿಭೂತಿನೂ ನಿಂದ್ರಲಾಗೈತಿ, ಏನಿಲ್ಲ. ಅಷ್ಟು ವಿಪರೀತ ಅಂದ್ರೆ ವಿಪರೀತ ಶೆಕೆ ಅದ ರೀ, ಮಳೆನೂ ಆಗವಲ್ತು.
ಹಾಂ, ಈಗ ನಾಷ್ಟ ಮಾಡ್ಬೇಕು ನೋಡ್ರಿ. ದಕ್ಷಂದು ನಾಷ್ಟ ಆಯ್ತು, ಆಕಿಗೆ ನಾಷ್ಟ ಮಾಡಿಸಿ ಕುಂದ್ರಿಸಿನಿ, ಅಲ್ಲಿ ಕುಂತಾಳ ಆಕಿ. ಅವರು ನಾಷ್ಟ ಮಾಡಿ ಹೋದರು. ನಂದು ಪೂಜೆದು ಆಯಿತು. ಈಗ ನಾನು ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡೇನಂತ ಬಟ್ಟೆ ಒಗಿಬೇಕು. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಬರ್ರೀಗ ನಾಷ್ಟ ಮಾಡಿ ಮತ್ತು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ನಾವು ಚುರುಮುರಿ ಸೋಸ್ಲ ಮಾಡೀವಿ. ನಿಮ್ಮ ಮನೆಯೊಳಗೆ ಏನು ನಾಷ್ಟ ಮಾಡೀರಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ, ಬಡ ಬಡ ನಾಷ್ಟ ಮಾಡಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಈಗ ನಾಷ್ಟ ಮಾಡಾಕತ್ತೀನಿ. ಒಂದು ಸ್ವಲ್ಪ ಚುರುಮುರಿ ಸೂಸ್ಲದಾಗ ಒಂದು ಸ್ವಲ್ಪ ಚೋಡ ಹಾಕ್ಕೊಂಡು ನೋಡ್ರಿ. ಯಾಕಂದ್ರೆ ಆರು ಬಿಟ್ಟೈತಿ, ಆಗಲೇ ಮಾಡಿನಲ್ಲ. ಬಿಸಿದ್ದಾಗೆ ತಿಂದ್ರನ ಟೇಸ್ಟ್ ಆಗ್ತದೆ ರೀ, ಆರ್ತದ್ರ ಇಷ್ಟ ಆಗಲ್ಲ. ಮೊಸರು ಹಾಕೊಂಡ್ರು ನನಗೆ ಅಷ್ಟು ಇದು ಆಗಂಗಿಲ್ಲ ನೋಡ್ರಿ. ಚೋಡ ಹಾಕ್ಕೊಂಡೀನಿ, ಚೋಡ ಹಾಕ್ಕೊಂಡು ತಿನ್ನಾಕತ್ತೀನಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ನಿಮ್ಮ ಮನೆಯೊಳಗೆ ಏನು ಮಾಡೀರಿ ಕಮೆಂಟ್ ಮಾಡಿ ಹೇಳ್ರಿ.
A few moments later.
ನೋಡ್ರಿ ಈಗ ಎಲ್ಲ ಕೆಲಸ ಮುಗೀತು. ನಾಷ್ಟ ಮಾಡಿದ್ದಾದ್ಮೇಲೆ ಬಟ್ಟೆ ಇದ್ದು ಎರಡು ದಿನದ ಬಟ್ಟೆ ಎಲ್ಲಷ್ಟು ಒಗೆದು ಹಾಕಿ ತೊಳೆದು ಹಾಕಿದ್ದೆ ನೋಡ್ರಿ. ತೊಳೆದು ಹಾಕಿದ್ದಾದ್ಮೇಲೆ ಇವರು ದಕ್ಷ ಸ್ಕೂಲ್ ಕಡೆಯಿಂದ ಮೆಸೇಜ್ ಹಾಕಿದ್ರು, ಇವತ್ತು ದಕ್ಷಂದು ರಿಸಲ್ಟ್ ಇತ್ತು ನೋಡ್ರಿ. ಹಾಗಾಗಿ ಸ್ಕೂಲಿಗೆ ಹೋಗಿ ಈಗ ಬಂದೆ. ಫೈನಲ್ ಆಗಿ ನಮ್ಮ ದಕ್ಷಂದು ನರ್ಸರಿದು ರಿಸಲ್ಟ್ ಬಂದು ನೋಡ್ರಿ. ನನ್ನ ದಕ್ಷ ಎಸ್ ಪಾಸ್ ಆದ್ಲು. ನೋಡ್ರಿ ಇಲ್ಲಿ ದಕ್ಷಂದು ಕ್ಲಾಸ್ ಏನೇನು ಫಸ್ಟ್ ಟೆಸ್ಟ್ ಇಟ್ಕೊಂಡು ಏನೇನೆಲ್ಲ ಇದ್ದು ನೋಡ್ರಿ, ಎಲ್ಲಷ್ಟು ಆಕಿಂದ ಇದು ಕೊಟ್ಟಾರ. ಮತ್ತು ಆಕಿಂದು ಪ್ರೋಗ್ರೆಸ್ ಕಾರ್ಡ್ ನೋಡ್ರಿ ಇದು. ಮಸ್ತ್ ಮಾಡ್ಯಾಳ. ಒಂದು ನರ್ಸರಿನೇ ಇರಲಿ, ಇದು ಒಂದು ಸ್ಟೆ ಫಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು ರೀ ನರ್ಸರಿ ಕ್ಲಾಸ್ ಅಂತಂದ್ರೆ. ಒಂದು ಏನೇ ಒಂದು ಸಣ್ಣ ಕ್ಲಾಸ್ ಇದ್ರೂ ತಂದೆ ತಾಯಿಗೆ ಅದೊಂಥರ ಖುಷಿ ವಿಷಯನೇ. ನರ್ಸರಿ ಒಳಗೆ ಏನು ಹೆಚ್ಚಿಂದ ಇರಲ್ಲ ಅಂತಂದ್ರೂ ಆಕೆ ಬರೆಯೋದು ಓದೋದು ಇನ್ನೂ ಆಕೆ ನಾಲ್ಕು ವರ್ಷದವಳು ಇಲ್ಲರಿ, ಮೂರುವರೆ ವರ್ಷದಾಕೆ ಅದಾಳ. ಇಷ್ಟು ಇಷ್ಟೊಳಗೆ ಇಷ್ಟೆಲ್ಲ ಬರಿತಾಳೆ ಅಂತಂದ್ರೆ ನಮ್ಗೊಂಥರ ಖುಷಿ ಐತಿ. ಹಾಂ, ನಮ್ಮ ಆಕೆ ಬರಿಬೇಕಾದ್ರೆ ಒಂದು ಸ್ವಲ್ಪ ಕೈನೂ ಹಿಂಗೆ ನಡಗಸಲ್ಲ, ಅಷ್ಟು ನೀಟಾಗಿ ಬರಿತಾಳೆ. ಈಗ ಆಲ್ರೆಡಿ ಆಕೆ one to one to hundred ತನಕ ನಂಬರ್ಸ್ ಬರಿತಾಳೆ. Full capital letters, small letters, ಕನ್ನಡದೊಳಗೆ ಅ ಆಗಲಿ ಎಲ್ಲನೂ ಅಷ್ಟು ನೀಟಾಗಿ ಬರಿತಾಳೆ. ಸೊ ಆಕಿಂದ ಪ್ರೋಗ್ರೆಸ್ ಕಾರ್ಡ್ ಒಳಗೆ ನೋಡಿರಿ ಎಲ್ಲನೂ ಎ ಪ್ಲಸ್, ಒಂದು ಲಕ್ಷ ಎ ಪ್ಲಸ್ ತೊಗೊಂಡಾಳ ನೋಡ್ರಿ. ಸೊ ಹಂಗಾಗಿ ಖುಷಿ ಆಯಿತು. ಮತ್ತು ಆಕಿಂದು ಟೆಸ್ಟಿಂದೆಲ್ಲ ಪೇಪರ್ಸ್ನು ಕೊಟ್ಟಾರ. ಈಗ ತೋರಿಸ್ತೀನಿ ನಿಮ್ಗೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಎಷ್ಟು ನೀಟಾಗಿ ಬರ್ದಾಳ ಅಂತೇಳಿ. ಒಂದು ಸ್ವಲ್ಪನೂ ಕೈ ನಡುಗಸಲ್ಲ, ಏನಿಲ್ಲ. ನಾವು ಹೆಂಗೆ ಹಾಕ್ಕೊಡ್ತೀವಿ ಹಂಗೆ ನೀಟಾಗಿ ಬರೀತಾಳೆ ಆಕಿ. ಖುಷಿ ಆಕತ್ತದ ನೋಡ್ರಿ ದಕ್ಷಂದು ರಿಸಲ್ಟ್ ನೋಡಿ. ಹಾಗೇನೆ ಇವತ್ತು ಸೆಕೆಂಡ್ ಇಯರ್ದವ್ರದ್ದು ರಿಸಲ್ಟ್ ನೋಡ್ರಿ, ಪಿ ಯು ಸಿ ಅವ್ರ ರಿಸಲ್ಟ್ ಬಂದೈತಿ.
ರಿಸಲ್ಟ್ ಬಂದದ ಅಂತಂದ್ಮೇಲೆ ಜಾಸ್ತಿ ಬಂದವ್ರದ್ದು ಖುಷಿ ಇರ್ತದೆ, ಕಡಿಮೆ ಬಂದ್ರೆ ಬೇಜಾರು ಇರ್ತದೆ. ಖುಷಿ ಎಷ್ಟು ಪಡ್ತೀವಿ ಅಷ್ಟು ಬೇ ಕಡಿಮೆ ಬಂದಂತೇಳಿ ಬೇಜಾರು ಮಾಡ್ಕೋಕೆ ಹೋಗ್ಬೇಡ್ರಿ. ನಾವು ಓದಿದ್ದು ತಕ್ಕಂಗೆ ಅದು ಬಂದಿರ್ತದೆ. ಸೊ ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಇವಾಗ ದಕ್ಷಂದು ರಿಸಲ್ಟ ತೋರಿಸ್ತೀನಿ ಅಂತ ಬರ್ರಿ. ನೋಡ್ರಿ, ದಕ್ಷಂದು ಇದು ಫಸ್ಟ್ ಟೆಸ್ಟು ಟ್ವೆಂಟಿ ಫೈವ್ಗೆ ಟ್ವೆಂಟಿ ಫೈವ್ ತೊಗೊಂಡಾಳ. ಇದು ಫಸ್ಟ್ ಟೆಸ್ಟ್ ಒಳಗೆ ಇದು English paper A B C D ಐತಿ. ಇಲ್ಲಿ ಮ್ಯಾಚ್ the ಫಾಲೋವಿಂಗ್ ಮತ್ತು ಕನ್ನಡದಾಗ ನೋಡ್ರಿ, ಇಲ್ಲಿ ಅದಕ್ಕೂ ಟೆನ್ ಟು ಟೆನ್ ಮಾರ್ಕ್ಸ್ ತೊಗೊಂಡಾಳ.
ನೋಡಿ
ಸರಿ ಸರಿ ಕೈ ತೆಗಿ.
ಬಿಡ
ಇದು ಸೆಕೆಂಡ್ ಟೆಸ್ಟ್ ನೋಡ್ರಿ.
ನೋಡಿ
ಒಂಚೂರು ಬಿಡಮ್ಮ.
ನೋಡಿ
ಹ್ಞೂ, ಕಲರ್ ಮಾಡ್ಯಾಳ, ಕಲರ್ ದಕ್ಷ ಕಲರ್ ಮಾಡ್ಸಿದ್ ನೋಡ್ರಿ.
ಕಲ ಮಾಡಿ
ಇದು ಅವ್ರ ಮಿಸ್ ಹೇಳಿ ಮಾಡಿಸಿರೋದೈತಿ.
ನಾನೇ ಮಾಡಿದ್ದು,
<laughs> ಏನು
ನಾನೇ ಮಾಡಿದ್ದು,
ನೀನೇ ಮಾಡಿರಿ? ಆಕಿನೇ ಮಾಡ್ಯಾಳತ್ ನೋಡ್ರಿ. ಇದು ಸೆಕೆಂಡ್ ಟೆಸ್ಟ್ದು.
ನಾನೇ ಮಾಡಿದ್ದು.
ಇನ್ನು ಸ್ಟಾರ್ಟಿಂಗ್ ಇರ್ತದಲ್ಲ ಅವಾಗೆಲ್ಲ ಇದು ಎ ಬಿ ಸಿ ಡಿ ಮತ್ತು ಆನೇ ಇರ್ತೈತಿ.
ನಮ್ಮ ವಿಶ್ವಾಸ ಇಲ್ಲ, ನಾನೇ ಬಂದೀನಿ.
ಇಲ್ಲಿ ನೋಡ್ರಿ, ಇಲ್ಲಿ ಒನ್ ಟು ಟ್ವೆಂಟಿ ತನಕ ಈ ಥರ ನಂಬರ್ಸ್ ಬರ್ದಾಳ. ಆಕಿಂದು ಮ್ಯಾಥ್ಸ್ ಅಂತೂ ಮಸ್ತ್ ಅದ ರೀ, ಅಷ್ಟು ನೀಟಾಗಿ ಬರೀತಾಳ.
ಲೆವೆನ್ ಟು ಲೆವೆನ್ ಬರ್ದೀನಿ,
ಹಾಂ ಹೌದು ರೀ, ಎಲ್ಲದಕ್ಕೂ ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ತೊಗೊಂಡಾಳ ನಮ್ಮ ದಕ್ಷ.
ಟ್ವೆಂಟಿ ಫೈವ್ ಟ್ವೆಂಟಿ ಇಲ್ಲಿ
ಇಲ್ಲಿ ನೋಡ್ರಿ, ಫಸ್ಟ್ ಸಮ್ಮೇಟಿವ್ ಎಕ್ಸಾಮ್ ಇದು ಫಿಫ್ಟಿ ಮಾರ್ಕ್ಸಿಂದ ಇತ್ತು. ಫಿಫ್ಟಿಗೆ ಫಿಫ್ಟಿ ತೊಗೊಂಡಾಳ Daksha. A B C D full capital letters ಒಳಗೆ ಎಲ್ಲಷ್ಟು ಆಕಿನೇ ಬರ್ದಾಳ ನೋಡ್ರಿ.
ನೋಡಿ colour
ಇದು
ಹಾಕಿನಿ. ಬಟ್ ನಾನು ನಾನೇ
ಇದೆಲ್ಲ ಯಾರು ಬರ್ದಾರಮ್ಮ? ನೀನೇ ಬರ್ದಿಲ್ಲ? ಗುಡ್ ಗರ್ಲ್ ಗುಂಡು.
ನಾನು ದಿನೇ ಬರ್ತೀನಿ,
ನೋಡ್ರಿ ಇಲ್ಲಿ
ನಾನು ದಿನೇ ಬರ್ತೀನಿ,
ಕನ್ನಡನು ಬರ್ದಾಳ.
ಹಾಂ
ಕನ್ನಡ ಒಂದು ಸ್ವಲ್ಪ ಇನ್ನ ಕೈ ಹೊಳ್ಳಲ್ಲ, ಆದ್ರೆ ಈಗ ಪರ್ಫೆಕ್ಟಾಗಿ ಬರ್ಯಾಕತ್ತಾಳ ನೋಡ್ರಿ.
ಬರ್ತೀನಿ. ಟ್ವೆಂಟಿ
ನಂಬರ್ಸ್ ನೋಡ್ರಿ, ಇದು ನಂಬರ್ಸ್ ಎಷ್ಟು ನೀಟಾಗಿ ಬರಿತಾಳ ಅಂತಂದ್ರೆ ಆಕಿ ಒಂಚೂರು ಕೈ ಆ ಕಡೆ ಈ ಕಡೆ ಆಗಂಗಿಲ್ಲ, ಅಷ್ಟು ನೀಟ್ ಬರಿತಾಳ ನೋಡ್ರಿ.
ನೋಡಿ ಆರೆಂಜ್ ಆಪಲ್
ಹ್ಞೂ ಹೌದು. ಇದು ಈಗ ಸೆಕೆಂಡ್ ಸೆಮೆಟಿವ್ ಎಕ್ಸಾಮ್ ತೋರಿಸ್ತೀನಿ ತಡ್ರಿ.
ನೋಡಿ ನೋಡಿ
ಸ್ವಲ್ಪ ಸರಿ ಸ್ವಲ್ಪ ಸರಿ ನೋಡ್ರಿ ಇಲ್ಲಿ.
ನೋಡಿ
ಸೊ ಸುಮ್ ಕುಡ್ಕೊಂಡು.
ನೋಡಿ ನೋಡಿ
ಹ್ಞೂ ಇಲ್ಲಿ ನೋಡ್ರಿ, capital letters A B C ಡಿಯಲ್ಲಿ small letters ಅದು ಎಲ್ಲನೂ ಎಷ್ಟು ನೀಟಾಗಿ ಬರೀತಾಳ. ಕೈ ಮಾತ್ರ ಮಸ್ತ್ ಅದ ನೋಡ್ರಿ ಆಕಿಂದ.
ಮೋಲೆತಸ್ ಬರ್ದೀನಿ, ಮೋಲೆತಸ್ ಬರ್ದೀನಿ.
ಹಾಂ, ಸ್ಮಾಲ್ ಲೆಟರ್ಸ್ ಬರ್ದಿರಿ.
ಹ್ಞೂ
ಹ್ಞೂ ಮ್ಯಾಥ್ ಲೆಟರ್ಸ್ ಇಲ್ಲಿ ಬರ್ದಾಳ ನೋಡ್ರಿ. ಕನ್ನಡ ಒಂಚೂರು ನೀಟ್ ಆಗಂಗಿಲ್ಲ ಅಷ್ಟೇ, ಬಟ್ ಇಂಗ್ಲೀಷ್ ಆಯಿತು ಮ್ಯಾಥ್ಸ್ ಆಯಿತು ಅಷ್ಟು ನೀಟಾಗೆ ಬರಿತಾಳ್ರಿ.
ಬಿಡ
ಕನ್ನಡ ಒಂದು ಸ್ವಲ್ಪ ಕೈ ಹೊಳ್ಳಂಗಿಲ್ಲ, ಆದ್ರೂ ಬರಿತಾಳೆ, ಪರವಾಗಿಲ್ಲ. ಇವೆಲ್ಲ ಆಕಿನೇ ಬರ್ತಾಳೆ. ನನ್ಗೆ ಕಾನ್ಫಿಡೆಂಟ್ ಐತೆ ಆಕಿನೇ ಬರ್ತಾಳೆ ಅಂತ. ಯಾಕಂತಂದ್ರೆ ಮನೆ ನಾ ದಿನ ಬರೆಸ್ತಿರ್ತೀನಲ್ಲ, ಹ್ಯಾಂಡ್ ರೈಟಿಂಗ್ ಸೇಮ್ ಅದ ಆಕಿಂದು. ಇಲ್ಲಿ ನಂಬರ್ಸ್ ಬರ್ದಾಳ ನೋಡ್ರಿ.
ನೋಡಿ.
ಹ್ಞೂ ಕಲರ್ ಮಾತ್ರ ಚಂದ ಮಾಡಿಲ್ಲ, ಇದು ಕಲರ್ ಚಂದ ಮಾಡಿಲ್ಲ ನೀ, ಇನ್ನೂ ಸ್ವಲ್ಪ ಚಂದ ಮಾಡಬೇಕಿದು ಕಲರ್ಸ್.
ಹಾಂ ಹ್ಞೂ
ಹ್ಞೂ ಇಲ್ಲಿ ನೋಡ್ರಿ ಪ್ರೋಗ್ರೆಸ್ ಕಾರ್ಡು, ದಕ್ಷ ಜೋಳದ್ ನರ್ಸರಿ ಕ್ಲಾಸ್ ಎಲ್ಲನೂ
The nursery class.
ಇಂಗ್ಲೀಷಿಗೆ ಎಲ್ಲನೂ ಇಂಗ್ಲೀಷು, ಕನ್ನಡ, ಹಿಂದಿ ಇರಲ್ಲ, ಮ್ಯಾಥ್ಸ್ ಇರ್ತೈತಿ, ರೈಮ್ಸು, ಜಿ ಕೆ ಟೋಟಲ್ ಎಲ್ಲನೂ. ಇದು ನೋಡ್ರಿ A plus A plus A plus ಎಲ್ಲಕ್ಕೂ ಪಾಸು.
A C.
ವೆರಿ ಗುಡ್ ಗುಡ್ ಗರ್ಲಮ್ಮ. Promoted to L K G standard. ಇನ್ನು ಮುಂದೆ ಎಲ್ ಕೆ ಜಿ ಹೋಗೋದು ಹೌದಿಲ್ಲ? ಓ ಎಕ್ಸ್ಪ್ರೆಷನ್ ಕೊಡ್ತಾಳ ಹೆಂಗಮ್ಮ?
ನನ್ನ ಮೊಬೈಲ್
ಇನ್ನು ಮುಂದೆ ಸ್ಕೂಲಿಗೆ ಹೋತಿಲ್ಲಮ್ಮ?
ಒಲ್ಲ.
ಈಗಲ್ಲ, ಮುಂದೆ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಹೋತಿಲ್ಲ? ಇನ್ನು ಮುಂದೆ ಅಳಲಿಲ್ಲ ಒಟ್ಟ? ಸ್ಕೂಲಿಗೆ ಹೋಗೋದು, ಏನೇನು ಮಾಡ್ಬೇಕಲ್ಲಿ, ಏನೇನು ಮಾಡಬೇಕು ಹೇಳು?
ಹ್ಮ್ ಕಲರ್ಸ್.
ಅಲ್ಲ, ಸ್ಕೂಲಿಗೆ ಹೋಗೋದು, ಮಿಸ್ ಹೋಮ್ವರ್ಕ್ ಕೊಡ್ತಾರ ಬರೀದು, ಊಟ ಮಾಡೋದು, ಆಟ ಆಡೋದು, ಮತ್ತು ಬರೀದು, ಬಂದ್ಬಿಡೋದು.
ಹ್ಮ್ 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 ಹ್ಮ್
ಹೌದಿಲ್ಲ ಗುಂಡು?
ಹ್ಮ್
ಇನ್ನು ಮುಂದೆ ಅಳಲ್ಲ ಒಟ್ಟ ನೀನು? ನೋಡಿ ಇಲ್ಲಿ ಹೇಳು, ನನಗೆ ಹೇಳು, ಇಲ್ಲಿ ಹೇಳು ಎಲ್ಲರಿಗೆ, ನಾ ಇನ್ನು ಮುಂದೆ ಅಳಲ್ರಿ ಹೇಳು.
ನಾನು ಮುಂದಲಾರಿ.
ಹಾಂ, ದಿನಾ ಸ್ಕೂಲಿಗೆ ಹೋಗ್ತೀನಿ ರೀ.
ದಿನ ಸ್ಕೂಲಿಗೆ ಹೋಗ್ತೀನಿ ರೀ.
ಹಾಂ,
ಮತ್ತು ಹೋಮ್ವರ್ಕ್ ಮಾಡ್ತೀನಿ ರೀ.
ಹೋಮ್ವರ್ಕ್ ಮಾಡ್ತೀನಿ ರೀ, ಅಳುದಿಲ್ಲ ರೀ, ನಾ ಗುಡ್ ಗರ್ಲ್ ಅದೀನಿ ರೀ.
ಅಳೋದಿಲ್ರಿ. ಗುಡ್ಗಳದೀನಿ ರೀ.
ಹಾಂ, ಓಕೆ ರೀ, ಇನ್ನು ಮುಂದೆ ಸ್ಕೂಲಿಗೆ ಹೋಗ್ತೀನಿ ಏನು.
ಸ್ಕೂಲಿಗೆ ಹೋಗ್ತೀನಿ ರೀ.
ಹ್ಞೂ ನೋಡಿದ್ರಲ್ರಿ, ಇಷ್ಟು ನಮ್ಮ ದಕ್ಷನ ರಿಸಲ್ಟ್ ಇವತ್ತು. ಚಂದ ಬರ್ದಾಳ ಎಲ್ಲಷ್ಟು. ನನ್ಗೆ ಟೆಸ್ಟ್ ಬರಿತಾಳ ಅಂತಂದ್ಮೇಲೆ ಅವಾಗ ಒಂಥರ ಏನು ಬರಿತಾಳೋ ಏನಿಲ್ಲೋ ಏನು ಕೊಡ್ತಾರೋ ಅನ್ನಂಗಾಗಿತ್ತು. ಬಟ್ ಇವೆಲ್ಲ ಪೇಪರ್ಸ್ ನೋಡಿದ್ಮೇಲೆ ನನಗೊಂಥರ ನೆಮ್ಮದಿ ಅಂತ ಅನ್ಸತ್ತದ ಮತ್ತು ಖುಷಿನೂ ಅನ್ಸಕತ್ತೈತೆ ನೋಡ್ರಿ. ಇಷ್ಟೆಲ್ಲ ಬರಿತಾಳ. ಇನ್ನು ಇದು ಮೂರು ಮೂರು ವರ್ಷ ವರ್ಷದಿಂದ ಕೂಸದ ರೀ. ಈ ಅಕ್ಟೋಬರ್ ಬಂದ್ರೆ ಮೂರು ಮುಗಿತಾವ ಅಕ್ಕಿಗೆ. ಇನ್ನು ನೆಕ್ಸ್ಟ್ ಆಕಿಗೆ ಅದೇ ಕನ್ಫ್ಯೂಸ್ ಒಳಗೆ ಅದೀನಿ ರೀ ನಾನು. ನರ್ಸರಿಗೆ ಹಾಕಬೇಕು ಇಲ್ಲ ಮತ್ತೆ ಎಲ್ ಕೆ ಜಿಗೆ ಹಾಕ್ಲು, ಯಾಕಂತಂದ್ರೆ ಆಕೆಗೆ ಇನ್ನೂ ಏಜು ಕರೆಕ್ಟ್ ಇಲ್ಲ ರೀ. ಯಾಕಂದ್ರೆ ಸ್ವಲ್ಪ ಜಲ್ದಿನೇ ಹಾಕಿನ, ಎರಡೂವರೆ ವರ್ಷಕ್ಕೇ ಆಕೆ ಕ್ಲಾಸಿಗೆ ಹಾಕೀನಿ.
ಇದು ಹೆಂಗಮ್ಮ?
ಸೊ ಹಂಗಾಗಿ ಹ್ಞೂ ಬರ್ತೀನಿ ತಡಿ.
ಇದು ಹೆಂಗ್?
ಎರಡು ವರ್ಷ ಏಳು ತಿಂಗಳದಕ್ಕಿದ್ಲು ಅವಾಗ ನಾನು ಸ್ಕೂಲಿಗೆ. ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಏನಾದ್ರು ಅಡುಗೆ ಮಾಡ್ತೀನಿ. ಅಡುಗೆ ಮಾಡಿಬಿಟ್ಟು ನೋಡಿರಿ ಇಲ್ಲಿ ಹೊಸದು ಗುಡ್ ನೈಟ್ ತೊಗೊಂಬಂದಾರ, ಅದನ್ನು ತೆಗೆದು ಇಲ್ಲಿ ಇಟ್ಟಾಳ. ಎಲ್ಲ ತೆಗೆದು ಇಡ್ತೀನಿ. ತೆಗೆದಿಟ್ಟು ಒಂದು ಸ್ವಲ್ಪ ಅಡುಗೆಗೆ ಏನಾರ ಮಾಡ್ತೀನಿ. ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
One hour later.
ನೋಡ್ರಿ ನಮ್ಮ ದಕ್ಷ ಮಲ್ಕೊಂಡ್ಲು, ಇಷ್ಟೊತ್ತಕ ಆಟ ಆಡಕತ್ತಿದ್ಲು. ಎಲ್ಲ ಅವು ಇವು ತೊಗೊಂಡು ತೊಗೊಂಡು ಇಲ್ಲೇ ಒಗ್ದಾಳ. ಮತ್ತು ಆಕೆ ಒಂದು ಸ್ವಲ್ಪ ಊಟ ಮಾಡಿಸ್ದೆ ನೋಡ್ರಿ. ಊಟ ಮಾಡಿಸಿಂದ ಭಾಳ ದಾಂಧಲೆ ಮಾಡತ್ತಿದ್ಲು. ಬಿಸಿಲು ಭಾಳ ಅದ ರೀ. ಬಿಸಿಲು ನೋಡ್ಕೋದು ಹೊರಗೆ ಹೊರಗೆ ನೋಡಿದ್ರೇ ಕಣ್ಣು ತಿರುಗ್ತಾವು, ಆ ನಮ್ನಿ ಬಿಸಿಲದ. ಇನ್ನು ಹೊರಗೆ ಸುಮ್ಮನೆ ಆಟ ಆಡ್ಕೋತ ಹೋದ್ಲಂದ್ರೆ ಬಿಸ್ಲಾಗ ಹೈರಾಣ ಆತ ಅಂತೇಳಿ ಮನಗ್ಸಿ ನೋಡ್ರಿ. ಒಂದು ಸ್ವಲ್ಪ ಆಕಿಗೆ ಅವ್ರ ಮಿಸ್ಸಿನ ಅಂಜಿಕೆ ಹಾಕಿಬಿಟ್ವಿ ಅಂತಂದ್ರೆ ಮಿಸ್ ಬರ್ತಾರೆ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಬಿಟ್ವಿ ಅಂದ್ರೆ ಮಲ್ಕೊಂಡ್ಬಿಡ್ತಾಳೆ ಆಕಿ ಅಂಜಿ. ಆಕಿ ಅಂತೂ ಮಲ್ಕೊಂಡು ನೋಡ್ರಿ. ಆಕಿಗೆ ಒಂದು ಸ್ವಲ್ಪ ಊಟ ಮಾಡ್ಸೀನಿ, ಅನ್ನ ಮೊಸರು ಉಣ್ಸೀನಿ, ಊಟ ಮಾಡಿ ಮಲ್ಕೊಂಡ್ಲು. ಇನ್ನು ನಾನು ಒಂದು ಸ್ವಲ್ಪ ಕೆಲಸ ಅದ ರೀ. ನಿನ್ನೆ ನನ್ನ ಈ ಟ್ರೆಸ್ರಿ ಒಳಗಿಂದ ನನ್ನ ಸೆಕ್ಷನ್ ಬಟ್ಟೆ ಎಲ್ಲನೂ ಜೋಡಿಸ್ಕೊಂಡಿದ್ನಲ್ಲ, ಇವತ್ತು ಅವರು ನಮ್ಮ ಮನೆಯವರು ಒಂದು ಸ್ವಲ್ಪ ಜೋಡಿಸಿಡ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ಬೇರೆ ಕೆಲಸನೂ ಐತಿ, ಅದನ್ನು ಮಾಡ್ಕೋತೀನಿ ರೀ. ಅದನ್ನು ಮಾಡಿಕೊಂಡು ಮತ್ತು ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತಿದ್ರಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಾಗೆಯೇ ಬಾಜು ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋರಿ. ನಾನು ಹಾಕೋಂಥ ವಿಡಿಯೋಗಳ ನೋಟಿಫಿಕೇಷನ್ ಬರ್ತೈತಿ. ಬರ್ರಿ ಈಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ.
Six hours later.
ಇವಾಗ ನೋಡ್ರಿ ಮತ್ತೆ ಸಂಜೆ ಮುಂದೆ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ನೈಟ್ ಊಟಕ್ಕೆ ನಾನಿಲ್ಲಿ ಮೆಂತ್ಯ ಪರೋಟಾನ ಮಾಡತ್ತೀನಿ. ಮೆಂತ್ಯ ಪರೋಟಕ್ಕೆ ನಾನು ಏನಪ್ಪ ಅಂತಂದ್ರೆ ಈ ರೆಸಿಪಿ ಆಲ್ರೆಡಿ ಭಾಳ ಸಲ ಶೇರ್ ಮಾಡ್ಕೊಂಡಿನಿ. ಸೊ ಹಂಗಾಗಿ ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ. ಸೇಮ್ ಗೋಧಿ ಹಿಟ್ಟಿಗೆ ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ನೋಡ್ರಿ, ಅದನ್ನು ಹಾಕ್ಕೊಂಡಿನಿ. ಇವತ್ತು ಖಾರದ ಬದಲಿ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿನಿ ನೋಡ್ರಿ. ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಸ್ವಲ್ಪ ಅಜ್ವಾನ್ ಹಾಕ್ಕೊಂಡಿನಿ. ಸೊ ಹಿಟ್ಟು ನಾದಿ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ನೋಡಿರಿ. ಇವಾಗ ಫೈನಲಾಗಿ ಪರೋಟ, ಮೆಂತ್ಯ ಪರೋಟ ರೆಡಿ. ಅದು ವೀಡಿಯೋ ಅಂತೂ ಅದ್ರದ್ದೇನು ಮಾಡ್ಕೋಬೇಕಾದ್ರೆ ವೀಡಿಯೋ ಶೇರ್ ಮಾಡಿಲ್ಲ, ಯಾಕಂದ್ರೆ ಭಾಳಷ್ಟು ಸಲ ನಾನು ಇದೊಂದು ಶೇರ್ ಮಾಡ್ಕೊಂಡೀನಿ. ಸೊ ಹಂಗಾಗಿ ಮಾಡ್ಕೊಲಿಲ್ಲ. ನೋಡ್ರಿ ಈಗ ಇಷ್ಟು ಪರೋಟ ಆಗ್ಯಾವು ನೈಟ್ ಟೈಮಿಗೆ. ಇದ್ರಾಗ ಏನೋ ಉಳಿತಾವೆ ನೋಡ್ರಿ. ಸೊ ಹಂಗಾಗಿ ಇಷ್ಟು ಪರೋಟ ರೆಡಿ ಆಯಿತು. ಇವಾಗ ಇದಕ್ಕೆ ಕಾಂಬಿನೇಷನ್ ಆಗಿ ಏನು ಮಾಡೀನಿ ಅಂತೇಳಿ ತೋರಿಸ್ತೀನಿ ಬರ್ರಿ. ಈ ರೆಸಿಪಿ ಅಂತೂ ಈಸಿ ಐತಿ. ಇನ್ನು ನೋಡ್ರಿ ಗ್ಯಾಸ್ ಕಟ್ಟೆದೆಲ್ಲ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡ್ಕೋಬೇಕು. ಪರೋಟ ಒಂದು ಮಾಡಿಟ್ಟಿನಿ. ನೆಕ್ಸ್ಟ್ ಇಲ್ಲಿ ಪಲ್ಯ ಏನು ಮಾಡತ್ತೀನಿ ನೋಡಿ ಬರ್ರಿ. ಪಲ್ಯ ನೋಡ್ರಿ ಇಲ್ಲಿ ಉದುರು ಬೇಳೆ ಮಾಡಿ ಒಗ್ಗರಣೆ ಹಾಕೀನಿ. ನೆಕ್ಸ್ಟ್ ಈ ಕಡೆ ಅನ್ನಕ್ಕೂ ಇಟ್ಕೊಂಡಿನಿ, ಯಾಕಂದ್ರೆ ಅದು ಕುದಿಬೇಕಾದ್ರೆ ಬ್ಯಾಳೆ ಕುದಿಯಾಕಿಟ್ಟು ನಾನು ಪರೋಟನ ಮಾಡ್ಕೊಂಡೆ ನೋಡ್ರಿ. ಇವಾಗ ಪರೋಟ ಮಾಡ್ಕೊಂಡಿದ್ದಾದ್ಮೇಲೆ ಒಗ್ಗರಣೆ ಹಾಕೀನಿ. ಇದು ಮಸ್ತ್ ಕಾಂಬಿನೇಷನ್ ಆಗ್ತದೆ ನೋಡ್ರಿ ಎರಡೂ.
ನೋಡ್ರಿ ಈಗ ಟೈಮ್ ಒಂಬತ್ತುವರೆ ಆಗೈತಿ. ಅಡುಗೆ ಅಂತೂ ನೋಡಿದ್ರಲ್ಲ, ಪ್ಯಾ ತೊಗರಿ ಬೇಳೆದು ಉದ್ರಿ ಬೇಳೆ ಮಾಡಕತ್ತೀನಿ ನೋಡ್ರಿ. ಮತ್ತು ಅನ್ನಕ್ಕೂ ಇಟ್ಟೀನಿ. ಈಗ ಊಟ ಅದು ಮಾಡ್ಬೇಕು ರೀ. ಮಧ್ಯಾಹ್ನ ಮಧ್ಯಾಹ್ನ ಅಂದ್ರೆ ನಾಲ್ಕು ನಾಲ್ಕೂವರೆಗೆ ಹಂಗೆ ಪರೋಟ ಮಾಡಿದ್ದೆ ನಾನು. ಅದಾದ್ಮೇಲೆ ಪಲ್ಯದು ಮಾಡ್ಬೇಕಂತ ಅಂದ್ಕೊಂಡೆ, ಒಮ್ಮೆ ಸಾಯಂಕಾಲ ಮಾಡ್ದೈತೆ ಅಂದ್ಕೊಂಡು ಬಿಟ್ಟಿದ್ದೆ ರೀ. ಅದಾದ್ಮೇಲೆ ಮಾಡೋಕೆ ಆಗಲಿಲ್ಲ, ಈಗ ಮಾಡಕತ್ತೀನಿ. ದಕ್ಷ ಹೊರಗೆ ಆಟ ಆಡಕತ್ತಾಳ, ಅವ್ರ ಅಪ್ಪಾಜಿನಲ್ಲಿ ನೀರು ತುಂಬಾಕತ್ತಾರ ನೋಡ್ರಿ. ಅದು ಅಡುಗೆ ಆಯಿತು, ಈಗ ಊಟ ಮಾಡಬೇಕು. ನೋಡಿದ್ರಲ್ರಿ ಇವತ್ತಿನ ಲಾಗು ಹೆಂಗೆ ಅನಿಸ್ತು ಇವತ್ತಿನ ಲಾಗ್ ಅಂತೇಳಿ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಇವತ್ತಿನ ಲಾಗ್ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಫುಲ್ ಶೆಕೆ ಅದ ನೋಡ್ರಿ. ಇಲ್ಲಿ ನೋಡ್ರಿ ಹೆಂಗೆ ನೀರು ಬಸ್ಯಾಕತ್ತ ಅಂತೇಳಿ. ಅಡುಗೆ ಮನ್ಯಾಗ ಒಂದು ಹತ್ತು ನಿಮಿಷ ನಿಂತು ಅಡುಗೆ ಮಾಡಿ ಬರೋದ್ರಾಗನ ಫುಲ್ ಮೈಯೆಲ್ಲ ತೊಯ್ದು ಹೋಗ್ಬಿಡ್ತೈತಿ. ನಿಮ್ಮೂರಾಗೆಲ್ಲ ಹೆಂಗೆ ಬಿಸಿಲದ, ಶೆಕೆ ಎಷ್ಟದ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮಲ್ಲಿ ಇವಾಗ ಬಿಸಿಲು ಇವತ್ತು ತರ್ಟಿ ನೈನ್ ಐತಿ ನೋಡ್ರಿ. ನಿಮ್ಮ ಊರಾಗ ಎಷ್ಟೈತಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಹೊಸ ಲಾಗ್ನೊಂದಿಗೆ ಸಿಗೋಣಂತ್ರಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ. ಪ್ಲೀಸ್ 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 ಎಲ್ಲರೂ ಕೂಡ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತಿದಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಕೇಳ್ಕೊಂಡು ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ಅಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.